ಹ್ಮ್ ಇಂದಿನ ಈ ಪತ್ರಿಕಾಗೋಷ್ಠಿಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರನ್ನ ಹಾಗೂ ಪತ್ರಿಕಾ ಬಳಗದ ಎಲ್ಲ ಮಿತ್ರರನ್ನು ಸ್ವಾಗತ ಮಾಡ್ತಾ, ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದ ಸಾಧನಾ ಸಮಾವೇಶ ಅಂಥೇಳಿ ನಾಳೆಗೆ ಹೊಸಪೇಟೆಯಲ್ಲಿ ಮಾಡ್ತಕ್ಕಂಥ ಎರಡು ವರ್ಷಗಳಿಂದ ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ನಾನು ಹೇಳ ಬಯಸ್ತೀನಿ, ಶೂನ್ಯ ಸಾಧನೆಯನ್ನು ಮಾಡಿರ್ತಕ್ಕಂಥ ಸರ್ಕಾರ. ಯಾವ ಗಣಂದಾರಿ ಕೆಲಸಗಳನ್ನು ಮಾಡಿದ್ದಾರೆ ಅಂಥೇಳಿ ಇವತ್ತು ಸಾಧನೆ ಮಾಡಲಿಕ್ಕೆ ಹೊರಟಿದ್ದಾರೆ ಗೊತ್ತಿಲ್ಲ. ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿರ್ತಕ್ಕಂಥ ಈ ಸರ್ಕಾರ ಇವತ್ತು ಸಾವಿರಾರು ಕೋಟಿಗಳ ಗುತ್ತೇದಾರರ ಬಿಲ್ಲನ್ನು ಇಟ್ಕೊಂಡಿರ್ತಕ್ಕಂಥದ್ದು, ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗದೇ ಇರತಕ್ಕಂಥದ್ದು. ಗುತ್ತೇದಾರರು ಯಾವ ರೀತಿ ಪರಿಸ್ಥಿತಿ ಬಂದಿದೆ ಅಂದ್ರೆ, ಈ ರಾಜ್ಯದಲ್ಲಿ ಯಾರಾದರೂ ಟೆಂಡರ್ ಕರೆದ್ರೆ ಅದನ್ನು ಆಗದೇ ಇರತಕ್ಕಂಥ ಪರಿಸ್ಥಿತಿ ಬಂದು ತಲುಪ್ತಾರೆ. ಯಾಕಂದ್ರೆ ಗುತ್ತೇದಾರರ ಅಪಾದನೆ ಮಾಡಿದ ಹಾಗೆ, ಗುತ್ತೇದಾರ ಸಂಘದವರು ಅಪಾದನೆ ಮಾಡಿದ ಹಾಗೆ ಅರವತ್ತು ಪರ್ಸೆಂಟ್ ಕಮಿಷನ್ ಮಾಡ್ತಕ್ಕಂಥ ಹೊಡಿತಕ್ಕಂಥ ಈ ಸರ್ಕಾರ ಇನ್ನು ಅಭಿವೃದ್ಧಿಗೆ ಹೇಗೆ ಸಾಧ್ಯ? ಹಿಂದಿನ ಬಿಲ್ಗಳನ್ನು ಕೊಡಬೇಕಾದ್ರೂ ಯಡಿಯೂರಪ್ಪನವರು ಆಮೇಲೆ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಏನು ಕೆಲಸಗಳಾಗಿದ್ವು ಆ ಬಿಲ್ಗಳು ಕೊಡಕ್ಕನ ಕಮಿಷನ್ ರಾಜ್ಯದಲ್ಲಿ ಮತ್ತು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ, ಹಬ್ಬ ನಮ್ಮ ಕ್ಷೇತ್ರದಲ್ಲಿ ಅಂತೂ ಅದ್ಭುತವಾದ ಆಡಳಿತ. ಯಾಕಂದ್ರೆ ನಮ್ಮ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಪೂಜೆ ಮಾಡೋದು ಮತ್ತು ಸಾಧನೆ ತಂದ ಅಂತೇಳಿ ಇಲ್ಲಿ ತೆಟ್ಕೊಳ್ಳೋದು. ಒಬ್ಬ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇರತಕ್ಕಂಥ ಒಬ್ಬ ಶಾಸಕ ಈ ತಾಲೂಕಿಗೆ ಸಿಕ್ಕಾನ. ಅದು ಈ ತಾಲೂಕಿನ ದುರದೃಷ್ಟ. ಆದ್ದರಿಂದ ಇಲ್ಲಿ ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಇವತ್ತು ನಿಮ್ಮ ಕಣ್ಣು ಮುಂದೆ ಇದೆ, ಕಾಂಗ್ರೆಸ್ ನಾಯಕರ ಇದರಲ್ಲಿ ಕಿಂಗ್ ಪಿನ್ಗಳು. ವಾಲ್ಮೀಕಿ ನಿಗಮದ ಹಗರಣ ನೂರ ಎಂಬತ್ತೇಳು ಕೋಟಿ ರೂಪಾಯಿ. ಮತ್ತು ಸಚಿವ ಜಾರ್ಜ್ ಅವರು ಸ್ಮಾರ್ಟ್ ಮೀಟರ್ ಸ್ಮಾರ್ಟಾಗಿ ಕೆಲಸ ಮಾಡ್ಯಾರ. ಇದರಲ್ಲಿ ಯಾವ ರೀತಿ ಹಣ ಹೊಡಿಬೇಕು ಅಂತೇಳಿ ಸ್ಮಾರ್ಟ್ ಮೀಟರ್ನಲ್ಲಿ ಸುಮಾರು ಹದಿನೈದು ಸಾವಿರ ಕೋಟಿಗಿಂತ ಹೆಚ್ಚು ಲೂಟಿ ಮಾಡಿರ್ತಕ್ಕಂಥ ಈ ಸರ್ಕಾರ ಇನ್ನು ಯಾವ ಸಾಧನೆ ಅಂತ ಜನರ ಮುಂದೆ ಮುಖ ತೋರಿಸ್ತಾರೆ ಹೇಳ್ತಾರೆ. ಅಷ್ಟೇ ಅಲ್ಲ, ಮಕ್ಕಳ ಕಾರ್ಮಿಕರ ಮಕ್ಕಳ ಪೌಷ್ಟಿಕ ಆಹಾರ ಕಿಟ್ ಅಂತೇಳಿ ಅದರಲ್ಲಿ ಕೂಡ ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ಅದೊಂದು ಹಗರಣ ಕಾರ್ಮಿಕ ಇಲಾಖೆಯಲ್ಲಿ, ಸಂತೋಷ್ ಲಾಡ್ ಅವರ ಇಲಾಖೆಯಲ್ಲಿ. ಮತ್ತು ಇವರೇ ಜಾರ್ಜ್ ಇರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ನಾಗೇಂದ್ರ ಇರ್ಬೋದು, ಇವರೆಲ್ಲರೂ ಕಾಂಗ್ರೆಸ್ ನಾಯಕರಲ್ಲ, ಅವರೇ ಕಿಂಗ್ ಪಿನ್ ಅಲ್ಲಿ ಇವೆಲ್ಲ ಭ್ರಷ್ಟಾಚಾರದ ಕಿಂಗ್ ಪಿನ್ಗಳು. ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕಿರ್ತಕ್ಕಂಥ ಮೀಸಲಾತಿ ಹಣ ಏನಿದೆಯಲ್ಲ, ಕಳೆದ ಎರಡು ವರ್ಷದಿಂದ ಬೇರೆ ಉದ್ದೇಶಗಳಿಗೆ ಅದನ್ನು ಬಳಕೆ ಮಾಡಿಕೊಂಡು ಇವತ್ತು ಆ ಸಮುದಾಯಕ್ಕೆ ಘನಘೋರ ಅನ್ಯಾಯವನ್ನು ಎಸಗಿರ್ತಕ್ಕಂಥ ಸರ್ಕಾರ. ಇವತ್ತು ದಲಿತ ಸಂಘಟನೆಗಳು ಹೇಳ್ತಾ ಇದ್ದಾವೆ, ರಾಜ್ಯದಲ್ಲಿ ಅನೇಕ ದಲಿತ ಸಂಘಟನೆಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಹಟಾವೋ ದಲಿತ ಬಚಾವೋ. ಇವತ್ತು ಹೇಳ್ತಾ ಹೋದರೆ ಪಟ್ಟಿ ಮಾಡಿದರೆ ಭಾಳ ದೊಡ್ಡ ಪಟ್ಟಿನೇ ಇದೆ. ಇದು ಒಂದು ಜನವಿರೋಧಿ ಸರ್ಕಾರ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜನರ ಅಭಿವೃದ್ಧಿಯನ್ನು ಬಯಸಿಲ್ಲ, ತಮ್ಮ ಸ್ವಂತದ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅರವತ್ತು ಪರ್ಸೆಂಟ್ ಕಮಿಷನ್ ಹೊಡೆದು ತಾವುಗಳು ಉದ್ಧಾರ ಆಗ್ತಕ್ಕಂಥ ಕೆಲಸವನ್ನು ಈ ಕಾಂಗ್ರೆಸ್ನ ಅನೇಕ ನಾಯಕರು ಮಾಡ್ತಾ ಇದ್ದಾರೆ. ಮತ್ತು ರಾಜ್ಯದಲ್ಲಂತೂ ಕಾನೂನು ಇಷ್ಟು ಹದಗೆಟ್ಟಿದೆ ಅಂದರೆ ಕಳ್ಳತನ, ಸುಲಿಗೆ, ಕೊಲೆ ನಿಮ್ಗೆ ಗೊತ್ತಿದೆ, ಡ್ರಗ್ಸ್ ಮಾಫಿಯಾ ಕಂಡು ಕಂಡಲ್ಲಿ ಬೆಂಗಳೂರು ಇರ್ಬೋದು, ಮಂಗಳೂರು ಇರ್ಬೋದು, ಹುಬ್ಬಳ್ಳಿ, ಧಾರವಾಡ ಎಲ್ಲ ಕಡೆ. ಇಲ್ಲೇ ಇಲ್ಲಿ ಇಲ್ಲಿ ನಮ್ಮ ಇಲ್ಕಲ್ಲಲ್ಲೇ ಡ್ರಗ್ಸ್ ಮಾಫಿಯಾ ಇದೆ. ಸುತ್ತಮುತ್ತ ಇರ್ತಕ್ಕಂಥ ಈ ಡಬ್ಬಿಗಳನ್ನೆಲ್ಲ ಚೆಕ್ ಮಾಡಿದ್ರೆ ಅಲ್ಲೆಲ್ಲ ಡ್ರಗ್ಸ್ ಸಿಗ್ತಾವೆ. ನಂದವಾಡಿ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿ ಡ್ರಗ್ಸ್ ಸಿಗುತ್ತಂದ್ರೆ ಪರಿಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಅಂತ. ಇದರಿಂದ ಯಾರಾದರೂ ಪ್ರಭಾವಿ ವ್ಯಕ್ತಿಗಳ ಬೆಂಬಲ ಇರ್ಬೇಕಲ್ಲ, ಇಲ್ಲ ಅಂದ್ರೆ ಹೆಂಗಾಗುತ್ತ ಸಾಧ್ಯತೆ? ಹಾಗಾದ್ರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಇಲ್ಲಿವರೆಗೆ ಎಷ್ಟು ಇಳಕಲ್ ನಗರದಲ್ಲಿ ಮನೆಗಳು ಕಳವಾಗಿರ್ತಕ್ಕಂಥವು, ಹಾಡು ಹಗಲೇ ಮನೆಗಳು ಕಳವಾಗ್ತವೆ. ಪೊಲೀಸರ ಎದುರುಗಡೆನೆ ಘಟನೆಗಳು ನಡೆದ್ರೆ, ಪೊಲೀಸ್ ಇದು ಸೈಕಲ್ ಮೋಟರ್ ಕಳವು ಮಾಡ್ತಕ್ಕಂಥ ಘಟನೆ ನಡೆದ್ರೆ ಕಣ್ಣು ಮುಚ್ಕೊಂಡು ಸುಮ್ಮ ಕೂತಿರ್ತಾರೆ.